ಎಷ್ಟು ಚಿಲ್ಲಾಗಿದ್ದೀನಿ ನೋಡ್ರಿ. ರೆಡ್ ಬಂತು. ಹಾಲು ಹಾಕ್ತಾ ಇದ್ದೀನಿ ನನ್ನ ಮಗನಿಗೆ ಹಾಲು ಕೊಡೋಕ್ಕೆ. ಸ್ವಲ್ಪ ಬಿಸಿ ಇದೆ, ಓಕೆ ತಿಂತೀನಿ. ಅವನಿಗೆ ಹಿಂಗೆ ಉದ್ದ ಬಾಟ್ಲಲ್ಲಿ ಕೊಟ್ಟರೆ ಆಗ್ಬರಲ್ಲ ಅವನಿಗೆ, ಅದಕ್ಕೆ ತಗೊಳ ಬಿಚ್ಕೊಳ್ಳಿ ಕೊಡ. ಹಾಗಾಗಿ ನಾನು ಇವಾಗ ಸೋಸ್ಕೊತೀನಿ. ಸೋಸ್ಕೊಂಡು ಕುಡಿಯೋಣ. ಮತ್ತೆ ಆಯ್ತಲ್ಲ, ಐದೂವರೆ, I five fifty seven ಆಗಿದೆ ಆ ಟೈಮು. ಸೊ ಹಾಗಾಗಿ ನಾನು ಕುದೀತಾ ಇದೆ, ಸೋಸ್ಕೊತೀನಿ. ಸೋಸ್ಕೊಂಡು ಇದನ್ನೆಲ್ಲ ಮುಚ್ಚೋಣ. ಮತ್ತು ಎಲ್ಲರೂ ಏನು ಮಾಡ್ತಾಯಿದ್ದೀರಾ? ಫೈವ್ ನಾನು ಹೇಳಿದ್ನಲ್ಲ, ನಂದು ಟೈಮಿಂಗ್ ಇರಲ್ಲ, ಟೈಮಿಂಗ್ ಇರಲ್ಲ, ಟೈಮಿಂಗ್ ಇರಲ್ಲ ಅಂತೇಳಿ. ಸೊ ಹಾಗಾಗಿ ಟೈಮಿಂಗೇ ಇಲ್ಲ ಥರ ಆಗಿದೆ. ನನ್ನ ನೋಟಿಫಿಕೇಷನ್ ಎಲ್ಲರಿಗೂ ಬರುತ್ತಾ? ಇವತ್ತು ಎರಡನೇ ಎರಡನೇ ದಿನ. ಯಾರಿವತ್ತು? ಬ್ರಹ್ಮಚಾರಿಣಿ ದೇವಿ. ಆ ಲೋಟದಿಂದ ಈ ಲೋಟಕ್ಕೆ ಶಿಫ್ಟ್ ಆಗಿದ್ದೀನಿ ಅಂತೀರಾ? ಅದು ಬಂದು ತುಂಬ ದೊಡ್ಡದಿದೆ ಅಲ್ಲ. ಫಸ್ಟು ನಾನು ಇದನ್ನೇ ಯೂಸ್ ಮಾಡ್ತಿದ್ದೆ, ಇದು ನನ್ನ ಫೇವ್ರೇಟ್ ಲೋಟ. ಈಗ ಡಿಮಾರ್ಟಲ್ಲಿ ಎಲ್ಲರೂ ಎಲ್ಲರಿಗೂ ಸಿಗುತ್ತೆ, ಡಿಮಾರ್ಟಲ್ಲಿ ಇರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಒಂದು ರೌಂಡ್ ನಿದ್ದೆ ಆಗಿದೆ, ನಿದ್ದೆ ಆಗಿದೆ, ಅದಕ್ಕೆ ಫೇಸ್ ಈ ಥರ ಕಾಣ್ತಾ ಇದೆ. ನಿದ್ದೆ ಒಂದು ಚಂದ ನಿದ್ದೆ ಆದರೆ ಅದೊಂಥರ ಚಂದ ಅನಿಸುತ್ತೆ. ನಿಧಾನ ತಿನ್ನಪ್ಪಾಜಿ, ಚಲ್ಕೋಬೇಡ. ನನ್ನ ಮಗ ನೋಡಿ, ನನ್ನ ಐಬ್ರು ಎಲ್ಲರೂ ಕೇಳ್ತಾಯಿದ್ರು ಎಲ್ಲಿ ಮಾಡಿಸಿರ ಎಲ್ಲಿ ಮಾಡಿಸಿರ, ಮತ್ತೆ ಹೋಗಿ ಮಾಡಿಸ್ಕೊಂಬರ್ಬೇಕು ಆ್ಯಕ್ಚುಲಾಗಿ ಹೋಗಿ. ಯಾರು ಬಂದರು? ನಮ್ಮ ಮನೆಯವ್ರು ಬಂದರು.
I thought ನಮ್ಮ ಮನೆಯವರೇ ಬಂದರು ಅಂತ, ಬಟ್ ನಮ್ಮ ಮನೆಯವರೇನು ಬಂದಿಲ್ಲ. ಸೊ ಇದು ನಂಗೊಂದು ಬಿಸ್ಕೆಟ್ ಕೊಡ್ತಿ? ಒಂದು, ಇನ್ನು ಒಂದು ಒಂದು. Thank you. ನಮ್ಮ ಪ್ರೀತಿಗೆ ಸ್ಪೆಷಲ್ ಬಿಸ್ಕೆಟ್ ತರಿಸ್ತೀವಿ, ಗೋ ಪಾರ್ಲೆ ಗೋಲ್ಡ್ ಒಳಗೆ ಅದು ಇವಾಗ ಹೊಸ್ದಾಗಿ ಬಿಟ್ಟಿದ್ದಾನಲ್ಲ, ಆ ಬಿಸ್ಕೆಟ್ ತರಿಸ್ತೀವಿ ಯಾವಾಗೂ, ಸೊ that ಅವನಿಗೆ. ಲೈಟ್ಸ್ ಆನ್ ಆ್ಯಂಡ್ ಹೈಡಲ್ಲಿ ಯಾರಿದ್ದೀರಾ ಬಂದು ಜಾಯ್ನ್ ಆಗಿ. ಹರೀಶ್ ಹರೀಶ್ ಅವರು ಇದ್ದೀರಾ? ನೀವು ಯಾವಾಗೂ ಬರ್ತೀರಾ? ಅಲ್ಲಿ ಸಿಂಕ್ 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 ಸಿಂಕಲ್ಲಿ ಹಾಕ್ಬಿಡ್ಬೋದು. ಸೊ ಹಾಗಾಗಿ ನನಗೆ ಬಿಸ್ಕೆಟ್ ಆಗಲಿ ಏನಾಗಲಿ ಒಂದೇ ಸತಿ ಬಾಯಿಗೆ ಹಾಕಿ ತಿಂದರೆ ಮಜಾ ಅನಿಸುತ್ತೆ. ಸೊ ಹಾಗೆ ಆ ಥರ ಮಾಡಿದೆ ನಾನು ಅಷ್ಟೆ. ಬನ್ನಿ ಬನ್ನಿ ಫ್ರೆಂಡ್ಸ್, ಜಾಯ್ನ್ ಆಗಿ ಲೈವಿಗೆ. ನೀವು ಎಷ್ಟು ಜನ ಬರ್ತೀರಾ ಅಷ್ಟು ಖುಷಿ ಆಗುತ್ತೆ ನನಗೆ. ಹ್ಞೂ ನೈಂಟೀಸ್ ಕಿಡ್ಸ್ಗೆ ಗೊತ್ತು ಈ ಪಾರ್ಲೇಜಿ ಬೆಲೆ, ಲೈಕ್ ಮೀ. ನೈಂಟೀಸಲ್ಲಿ oh my god, Parle-G may be ರೆವಲ್ಯೂಷನೇ ಆಗಿತ್ತು ಅನ್ಸುತ್ತೆ. ನಮ್ಮ ಅಜ್ಜಿ ಮನೆಗೆ ಹೋಗ್ತಿದ್ವಲ್ಲ ನಾವು. ಪ್ರೀತು ನಡಿಯಲ್ಲ, ಅಜ್ಜಿ ಬರ್ತಾಳು ನಡಿ. ನಮ್ಮ ಅಜ್ಜಿ ಮನೆಗೆ ನಾವು ಹಾಲಿಡೇಸಿಗೆ ಹೋಗ್ತಿದ್ವಾ, ಅವಾಗ ಹ್ಞೂ ನಮ್ಮ ತಾತ ಪಾರ್ಲೇಜಿ ಹಿಡ್ಕೊಂಬರೋರು. ಅಂದರೆ ನಾವು ನಾಲ್ಕು ಐದು ಜನ ಮೊಮ್ಮಕ್ಕಳಿದ್ವಿ. ಎಲ್ಲರಿಗೂ ಎರಡೆರಡೇ ಬಿಸ್ಕೆಟ್, ಎರಡು ಬಿಸ್ಕೆಟ್ಗಿಂತ ಜಾಸ್ತಿ ಇಲ್ಲವೇ ಇಲ್ಲ. ಮೂರನೇ ಬಿಸ್ಕೆಟು ನಾನು ಹಠ ಮಾಡ್ತೀನಿ, ನಂಗೆ ಇನ್ನೊಂದು ಇನ್ನೊಂದು ಬೇಕು, ಇನ್ನೊಂದು ಬೇಕಂತ. ಕೊಡ್ತಾನೆ ಇರಲಿಲ್ಲ ನಮ್ಮ ಅಜ್ಜಿ. ನಮಗೆ ಸೆಟ್ ಆಗೋಗಿತ್ತು ಮೈಂಡಲ್ಲಿ, ಓ ನಮ್ಮ ಅಜ್ಜಿ ಪಾರ್ಲೇಜಿ ಬಿಸ್ಕೆಟ್ ಎರಡು, ಅದು ಬೀರುಲ್ ಹಾಕಿ, ಈಗ ಚಿಲ್ಲನ ಬೀರುಲ್ ಹಾಕಿ ಲಾಕ್ ಮಾಡ್ತಾರಲ್ಲ, ಏಯ್ ಹಾಗೆ ಲಾಕ್ ಮಾಡಿದ್ರು. ನನ್ನ ಮಗ ನೋಡ್ರಿ, ತುಂಟ ನನ್ನ ಮಗ ಇದ್ದಾನೆ. ಎ ಬಿ ಅಂದ್ರೇನೆ ಇದೆ ಇಲ್ಲ ಅವನ ಜೊತೆ. ಪ್ರೀತು, ಯಾಕೆ ಪ್ರೀತು?
ಏನ್ ಮಾಡತ್ತಾನ?
ಎಲ್ಲ ತಗ್ ತೆಗ್ದು ಎಸಿತಾ ಇದ್ದಾನೆ.
ಯಾಕೆ ಕುಂತು? ಇಲ್ಲ, ಆಗಿಲ್ಲ ನಾವು.
ತಿಂದಾನು ನೋಡಿ. ನಿನ್ಕೊಂಡು ಲೈಟ್ ಫೋಕಸ್ ಚೆನ್ನಾಗಿಲ್ಲ, ಸ್ವಲ್ಪ ದೊಡ್ಡ ಲೈಟ್ ಆನ್ ಮಾಡ. ಬೀಳ್ತಾವ ಅದಕ್ಕಿನ್ನ. ನನ್ನ ಲೈವಿಗೆ ಯಾಕೆ ಫ್ರೆಂಡ್ಸ್ ನೀವು ಬರ್ತಾ ಇಲ್ಲ? ಕಂಟೆಂಟ್ ಚೆನ್ನಾಗಿಲ್ವಾ ನಂದು? ನಾನಿವತ್ತೊಂದು ಹಾಯ್ ಹಾಯ್ ಕೇಸರಿ ಅವರೇ, hi, welcome to the vlog. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚರಣ್ ಕೇಸರಿ ಅವರೇ, hi, thank you for one like. ತುಂಬ ದಿನ ಆಗಿತ್ತು, ಯಾರೂ ಬಂದೇ ಇರಲಿಲ್ಲ ನನ್ನ ಲೈವ್ಗೆ. ನನಗೆ ಬೇಜಾರಾಗ್ಬಿಟ್ಟಿದ್ದು, ಯಾಕೆ ಬಂದಿಲ್ಲ. ನಿಮ್ಮ ಚಾನಲ್ ಇದೆಯಾ? ಬ್ಲೂ ಕೊಡ್ಲಾ ಚರಣ ಕೇಸರಿ ಅವರೇ? ಬ್ಲೂ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಹಾಂ, ಬ್ಲೂ ಕೊಟ್ಟಿದ್ದೀನಿ.
ಬನ್ನಿ ಕಾಫಿ ಕುಡಿಯೋಣ. Thank you ಅಂತ ಹೇಳ್ತಾರೆ. ಮತ್ತು ಕಾಫಿ ಆಯಿತಾ ನಿಮ್ಮದು? ನೋಡಿ ನನ್ನ ಮಗ ಏನು ಆಟ ಆಡ್ತದೆ ನೋಡಿ, ತಂದು ತಂದು ನನ್ನ ಮೇಲೆ ಬಾಲ್ ಎಸಿತಾ ಇದ್ದಾನೆ. ಸೊ ಹಾಗಾಗಿದೆ. ಏನು ಮಾಡ್ತಾ ಇದ್ದೀರಿ? ಯಾವ ಊರು ನಿಮ್ಮದು? ಯಾವ ಊರು ನಿಮ್ಮದು? ಹೈಡಲ್ಲಿ ಯಾರು ಇದ್ದೀರಾ? ಬನ್ನಿ ಜಾಯ್ನ್ ಆಗಿ. ಕೇಸರಿ ಚರಣ್ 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 ಕೇಸರಿ. ಕಾಫಿ ಆಯಿತು. ಕಾಫಿ ಆಯಿತಾ ನಿಮ್ಮದು? ನಾನು ಇವಾಗ ಕುಡಿತಾ ಇದ್ದೀನಿ ನೋಡಿ, ಕಾಫಿ ಎಲ್ಲ ಟೀ. ನಿಮ್ಮದು ಮಂಗಳೂರ ಮಾರಾಯರೇ? ನಂಗೆ ಮಂಗಳೂರು ಅಂದ ತಕ್ಷಣ ನೆನಪು ಬರೋದು N I T college, because ನನ್ನ ತಂಗಿ ಅಲ್ಲೇ ಸ್ಟಡಿ ಮಾಡಿರೋದ್ರಿಂದ ನನಗೆಲ್ಲ ಎನ್ ಐ ಟಿ ಕಾಲೇಜೇ ನೆನಪಾಗುತ್ತೆ ಯಾವಾಗ್ಲೂ. ಆ್ಯಂಡ್ ಮಂಗಳೂರು ಮಲ್ಪೆ ಬೀಚು, ಆಮೇಲೆ ಉಡುಪಿ ಶ್ರೀ ಕೃಷ್ಣ ಮಠ, ಅಲ್ಲೆಲ್ಲ ಓಡಾಡಿದ್ದೀವಿ. ಆಮೇಲೆ ಕಾರ್ಕಳಕ್ಕೆ ಬಂದಿದ್ದೀವಿ.
ಎಲ್ಲ ಸುಮ್ಮನೆ.
ಹಾಯ್ ವೆಂಕಿ ಅಣ್ಣ, ಹೇಗಿದ್ದೀರಾ? ಆರಾಮ? ಬ್ಲೂ ಕೊಡ್ಲಾ? ಬ್ಲೂ ಕೊಡ್ತಾ ಇದ್ದೀನಿ ನೋಡಿ ನಿಮಗೆ. ನಿಮ್ಮ ಚಾನಲ್ ಇದೆ ಅಲ್ವಾ? ಹೋ ಓಕೆ ಅಂತಿದ್ದೀರಾ. ಮತ್ತು ನಿಮ್ಮ ಊರಲ್ಲಿ ಯಾವ ಫೇಮಸ್ಸು ಮಂಗಳೂರಲ್ಲಿ ಮತ್ತೆ ಹೇಳಿ ನೋಡೋಣ. ನನಗಂತೂ ಮಲ್ಪೆ ಬೀಚು ಸಖತ್ ಇಷ್ಟ. ಅಲ್ಲಿ ಈಗ ಹೋಗುವಾಗ ಈ ಕಡೆನೂ ಇದೆ, ಈ ಕಡೆನೂ ಒಂಥರ ಸಖತ್ತಾಗಿದೆ ಆ ಒಂದು ಪ್ಲೇಸ್ ಅಂತೂ. ನಾನು ಇದ್ದೀನಿ ಹೆಡ್ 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 ಎಲ್ಲಿ ನಾನು ಇದ್ದೀನಿ ಹೆಡಲ್ಲಿ ಹೇ ಹೈ ಸಾರಿ ನಾನಿದ್ದೀನಿ ಹೈಡಲ್ಲಿನಾ? ಸಾರಿ, ನನ್ನ ಕನ್ನಡನೇ ಓದಕ್ಕೆ ಬರಲ್ವಲ್ಲ ದೇವ್ರೇ, ಓದಕ್ಕೆ ಬರಲಿಲ್ವಲ್ಲ ದೇವ್ರೆ. ನಾನು ಇದ್ದೀನಿ ಹೈಡಲ್ಲಿ. ಒಂದು ಲೈಕ್ ಕೊಡಿ ವೆಂಕಟೇಶ್ ವೆಂಕಿ ಅಣ್ಣ ಅವರೇ. ತಣ್ಣೀರು ಬಾವಿ ಬೀಚ್ ನಮ್ಮ ಮನೆ ಹತ್ರ ಇದೆ. ತಣ್ಣೀರು ಬಾವಿ ಬೀಚ್ ಅಂದರೆ ಫುಲ್ ಕೋಲ್ಡ್ ಇರುತ್ತಾ ವಾಟರು ಅಥವಾ ಏನು? ಅಥವಾ ಅದರ ಹೆಸರು ಆ ಥರ ಇದೆಯಾ? ಅಂದರೆ ಹೆಸರು ಇಟ್ಟಿರೋದ್ರ ಮೇಲೆ ಇರುತ್ತಲ್ಲ ಇವಾಗ, ಅದಕ್ಕೆ ಕೇಳಿದೆ ಅಷ್ಟೆ. Tanneer Bavi cold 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 well. ಓಹೋ,
ಪ್ಲೇಸ್ ಹೆಸ್ರಾ?
ಅಲ್ಲ ನಾನು ಕೇಳಿದೆ ಅಷ್ಟೇ, ಮತ್ತೆ ಏನು ಅನ್ಕೋಬೇಡಿ. ತಣ್ ಅಂದರೆ ಈಗ ಒಂದೊಂದು ಪ್ಲೇ ಆ ಥರ ಇರುತ್ತಲ್ಲ, ಅದಕ್ಕೆ ಕೇಳಿದೆ ಅಷ್ಟೆ. ಓಕೆ ಓಕೆ, ಯಾರ್ಯಾರು ಇದ್ದೀರಾ ಮನೇಲಿ? ಏನು ಜಾಬ್ ಮಾಡ್ತೀರಾ ನೀವು? ನೀವು ನವರಾತ್ರಿ ಆಚರಣೆ ಮಾಡ್ತೀರಾ ಅಲ್ಲಿ ಮಂಗಳೂರು ಸೈಡಲ್ಲೂ ಅಥವಾ ಈ ಸೈಡ್ ಅಷ್ಟೇನಾ ಕೇಳಿದೆ.
ಚಾ ಕೊಟ್ಟಿಲ್ಲ.
ಚಹಾ ಬಿಸ್ಕಿಟ್ ಕುಡಿದಾಯ್ತು ಮಮ್ಮ. ಆರ್ಟ್ ಕೆಲಸ ನಮ್ಮ ಜೀವನ ಹೀಗೆ, ಹೆಣ್ಮಕ್ಳ ಜೀವನ. ಆರ್ಟ್ ಕೆಲಸ ತುಂಬ ಒಳ್ಳೆಯದು. ನಾನು ಆರ್ಟ್ಸೇ ಓದಿರೋದು, ಬಿ ಇ ಬಿ ಇ ಅಲ್ಲ, B A, bachelor of arts in English ಮೇಜರಲ್ಲಿ ಓದಿದ್ದು. ಬೆಂಗಳೂರು ಯೂನಿವರ್ಸಿಟಿ ನಂದು. ನಿಮ್ಮದು ಮಂಗಳೂರು ಯೂನಿವರ್ಸಿಟಿ ಆಲ್ಮೋಸ್ಟ್ ಅನ್ಕೋತೀನಿ ನಾನು. ಅದು ಅಮ್ಮ ತಾಯಿ ಕನ್ನಡ ಸರಿಯಾಗಿ ಓದಮ್ಮ, ಯಾಕೆ ತಪ್ಪಾಗಿ ಓದುತ್ತೀಯ? ಅಣ್ಣ ನೀವು ಕನ್ನಡದಲ್ಲ ಕಳಿಸಿದ್ರೆ ಟೈಪ್ ಮಾಡಿ. ಹೌದು, ಕನ್ನಡದಲ್ಲಿ ಕಳಿಸಿದ್ದೀರ, ಸಾರಿ. ಕರೆಕ್ಟಾಗಿ ಓದ್ತೀನಿ ಅಣ್ಣ, ನೆಕ್ಸ್ಟ್ ಟೈಮಿಂದ ಸ್ವಲ್ಪ ಕರೆಕ್ಟಾಗಿ ಓದ್ತೀನಿ. ಇಂಗ್ಲೀಷ್ ವರ್ಡ್ನ ಕನ್ನಡದಲ್ಲಿ ಕಳಿಸ್ಬಿಟ್ರಲ್ಲ ಸ್ವಲ್ಪ, ಆದರೂ ನನಗೂ ಕನ್ನಡ ಸ್ವಲ್ಪ ಇವಾಗ ಇವಾಗ ಪ್ರಾಕ್ಟೀಸ್ ತಪ್ಪಿದೆ ಅಂತ ಹೇಳೋಕ್ಕಾಗಲ್ಲ. ಓದ್ತೀನಿ ಇನ್ಮೇಲೆ, ನೀ ಕರೆಕ್ಟಾಗಿ ಓದ್ತೀನಿ. ಸಾರಿ ತಪ್ಪಾಗಿ ಓದಿದ್ದಕ್ಕೆ. ಅಮ್ಮ ತಾಯಿ ಕನ್ನಡದಲ್ಲಿ ಸರಿಯಾಗಿ ಓದಮ್ಮ, ಯಾಕೆ ತಪ್ಪಾಗಿ ಓದುತ್ತೀಯಾ? ಸಾರಿ ಅಣ್ಣ, sorry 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 sorry. Next time ಕರೆಕ್ಟಾಗಿ ಓದ್ತೀನಿ ಅಣ್ಣ. ಕಾಫಿನ ಒಳ್ಳೆ ನೀರು ಕುಡ್ದಂಗೆ ಕುಡಿತಾ ಇದ್ದೀನಲ್ಲ ನಾನೊಬ್ಳು. ಮತ್ತೆ ಅಣ್ಣ ಹೇಗಿದ್ದೀರಾ? ಆರಾಮ? ಯಾವ ಊರು ನಿಮ್ಮದು ವೆಂಕಿ ಅಣ್ಣ? ಚ ಚರಣ್ ಅವ್ರು ಬಂದರು, ಆರ್ಟ್ ಕೆಲಸ ಅಂದರು ಅವ್ರು. ತಣ್ಣೀರು ಬಾವಿ ಅವ್ರ ಮನೆ ಮುಂದೆ ಬೀಚ್ ಇದೆ ಅಂತ. ಎಷ್ಟು ಸೂಪರ್ ಅಲ್ಲ, ಮನೆ ಮುಂದೆ ಬೀಚ್ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಸೀದಾ ಅಲ್ಲೋಗಿ ಡೈ ಹೊಡೆಯೋದು. ಮತ್ತು ನಿಮಗೆ ಸ್ವಿಮ್ಮಿಂಗ್ ಬರುತ್ತೆ? ತಾಯಿ ನಾನು ಕನ್ನಡದಲ್ಲೇ ಮೆಸೇಜ್ ಮಾಡುತ್ತಿದ್ದೀನಿ. ಹೌದಣ್ಣ ಹೌದಣ್ಣ, ಕರೆಕ್ಟ್. ನೀವು ಕನ್ನಡದಲ್ಲೇ ಮೆಸೇಜ್ ಮಾಡ್ತಾಯಿದ್ದೀರಾ, ನನಗೂ ಗೊತ್ತಾಯ್ತು ಅಣ್ಣ. ನಾನೇ ಸ್ವಲ್ಪ ಮಿಸ್ಟೇಕ್ ಮಾಡಿಕೊಂಡೆ ಓದುವಾಗ, ಸ್ವಲ್ಪ ಇನ್ನೊಂಥರ. ಅದೇ ಸಾರಿ ಕೇಳಿದ್ನಲ್ಲ ಅಣ್ಣ, ನೀವು ತಾಯಿ ಅಂತ ಮಾತಾಡಿಸ್ತಾ ಇದ್ದೀರಾ, thank you so much for that ಅಣ್ಣ. ನೆಗಡಿ ಒಂದು ಆಗಿಬಿಟ್ಟು ನನಗೆ ಮಲ್ಕೊಂಡಿದ್ದರೆ ಒಂದು ಸ್ವಲ್ಪ ನೆಗಡಿ ಥರ ಬರುತ್ತೆ, ತಲೆನೋವು, ಹ್ಯಾಂಗ್ ಓವರ್ ಥರ ಅನಿಸುತ್ತೆ. It's okay, ನಿಮ್ಮ ಜೊತೆ ಮಾತಾಡ್ತಿದ್ರೆ ಎಲ್ಲ ಹೋಗುತ್ತೆ. ಲೈವಲ್ಲಿ ಬಂದು ಎಲ್ಲರ ಜೊತೆ ಕನೆಕ್ಟ್ ಆದರೆ ಸೊ ಏನು ಪ್ರಾಬ್ಲಮ್ ಇಲ್ಲ. ಬನ್ನಿ ಬನ್ನಿ, ಹೈಡಲ್ಲಿರೋರೆಲ್ಲ ಲೈವಿಗೆ ಬನ್ನಿ, ಜಾಯ್ನ್ ಆಗಿ.
ನನ್ನ ಲೈವಿಗೆ ಸಪೋರ್ಟ್ ಮಾಡಿ. ನಾನು ನಿಮ್ಮ ಲೈವಿಗೆ ಇದ್ದಾಗ ಬರ್ತೀನಿ, ಸಪೋರ್ಟ್ ಮಾಡ್ತೀನಿ, ಅಥವಾ ನಿಮ್ಮ ಚಾನಲ್ಗೆ ಹೋಗಿ ನಿಮ್ಮ ಮೆಸೇಜ್ ಮಾಡ್ತೀನಿ. ಯಾರೂ ನನ್ನ ಚಾನಲ್ಗೆ ಕನೆಕ್ಟ್ ಆಗಿಲ್ಲ, ಅಲ್ಲಿ ಹೋಗಿ ಕನೆಕ್ಟ್ ಆಗಿ. ನಾನು ಲೈವ್ ಮುಗಿಸ್ಕೊಂಡು ಬಂದಮೇಲೆ ನೀವು ಕಮೆಂಟ್ ಹಾಕಿರ್ತೀರಲ್ಲ, ಅಲ್ಲಿ ಹೋಗಿ ನಾನು ಕನೆಕ್ಟ್ ಆಗ್ತೀನಿ. ಸಬ್ಸ್ಕ್ರೈಬ್ ಅಷ್ಟೇ ಆದರೆ ನನಗೆ ಗೊತ್ತಾಗಲ್ಲ. ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಹಾಕಿದರೆ ನನಗೆ ಗೊತ್ತಾಗುತ್ತೆ ಇವ್ರು ಕಮೆಂಟ್ ಹಾಕಿದ್ದಾರೆ ಅಂತೇಳಿ. ಅದು ವಿಡಿಯೋ ರಿಲೇಟೆಡ್ ಕಮೆಂಟ್ಸ್ ಹಾಕಿ, ಯಾಕಂದರೆ ಡನ್ನು ಅಥವಾ ಕನೆಕ್ಟೆಡ್ಡು ಅಥವಾ ಇನ್ನೊಂದು ನೀವು ಗಿಫ್ಟ್ ಮೀ ಅಂತ ಈ ಥರ ಎಲ್ಲ ಕೊಟ್ಟರೆ ಸಬ್ ಲೆಸ್ ಆಗೋ ಚಾನ್ಸಸ್ ಇವಾಗ ಹೊಸ ರೂಲ್ಸ್ ಪ್ರಕಾರ ಚೇಂಜ್ ಆಗೋ ವಾಯ್ಸಸ್ ಚೇಂಜ್ ಆಗೋ ಚಾನ್ಸಸ್ ತುಂಬ ಇದೆಯಂತೆ. ಸೊ ಹಾಗಾಗಿ ವಿಡಿಯೋ ವಿಡಿಯೋ ರಿಲೇಟೆಡ್ ಕಮೆಂಟ್ಸ್ ಹಾಕಿ ಅಂತ ಹೇಳ್ತಾ, ಹೈಡಿಗಲ್ಲಿ ಲೈಕ್ ಆಗಿದೆ. ಹೈಡಲ್ಲಿ ಯಾರಿದ್ದೀರಾ ಬನ್ನಿ ಜಾಯ್ನ್ ಆಗಿ. ನಮ್ಮ ಅಣ್ಣ ನನಗೆ ಒಂದು ಪಾಠ ಕಳಿಸಿದ್ರು ಇವತ್ತು, ಕನ್ನಡನ ಕರೆಕ್ಟಾಗಿ ಓದಬೇಕು ಅಂತ. ಕನ್ನಡ ಕರೆಕ್ಟಾಗಿ ಓದೋಕ್ಕೆ ಬರುತ್ತೆ, ಬಟ್ ಒಂದೊಂದು ಸರಿ ಅದು ಸಡನ್ನಾಗಿ ನಾನು ಒಳ್ಳೆ ಸ್ಟೈಲಾಗಿ ಓದೋಕೆ ಹೋದ್ನೆ ಅನಿಸುತ್ತೆ. ಸ್ಟೈಲಾಗಿ ಓದಬಾರ್ದು, ಕನ್ನಡನ ಕನ್ನಡ ಥರನೇ ಓದಬೇಕು ಅಂತ ನಮ್ಮ ಅಣ್ಣ ಹೇಳ್ಕೊಟ್ರು ಇವತ್ತು, ವೆಂಕಿಣ್ಣ. ನಾನು ಕನ್ನಡ ಮೀಡಿಯಮ್ ಅಣ್ಣ, ಆದರೆ ಈ ಹಾಳಾದ ಡಿಗ್ರಿ ಬಂದಮೇಲೆ ಇಂಗ್ಲೀಷ್ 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 ಆಗಿಬಿಟ್ಟು ಸ್ವಲ್ಪ ಕನ್ನಡ ಟಚ್ಚೇ ಮರ್ತೋಗಿದೆ. ಓದೋಕ್ಕಂತೂ ಬರುತ್ತೆ, ಬರೆಯೋಕ್ಕಂತೂ ಬರುತ್ತೆ, ಯಾಕಂದರೆ ಅದು ಮಾತೃಭಾಷೆ, ನಮ್ಮದು ತಳಪಾಯ ಭಾಷೆ ಅದೇ ಅಲ್ವಾ. ಸೊ ಬರೆಯೋಕ್ಕೆ ಓದೋಕ್ಕೆ ಅಂತೂ ಬರುತ್ತೆ, ಬಟ್ ಸಮ್ಟೈಮ್ಸ್ ಹೊಟ್ಟೆಗೆ ಹಾಕೊಳ್ಳಿ. ನಾನು ಆಲ್ಮೋಸ್ಟು ಫೇಸ್ ಲೈವ್ ಮಾಡೋಕ್ಕೆ ಇವಾಗ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ, ಅದು ಒಂದು ಯಾವಾಗಾದರೂ ಒಂದು ಸರಿ. ಆ್ಯಂಡ್ ನಾನಿವತ್ತು ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ, ನಾವಿರೋದು ಹೈದ್ರಾಬಾದಲ್ಲಿ. ಸೊ ಹೈದ್ರಾಬಾದಲ್ಲಿ ಯಾದಾದ್ರಿ ಯಾದಾದ್ರಿ ಅಂತ ಒಂದು ಪ್ಲೇಸ್ ಇದೆ. ಆಮೇಲಿಂದ ಅದು ಪ್ಲೇಸ್ ಹೆಸ್ರೇನು ಮರ್ತೋಗುತ್ತೆ ನನಗೆ, ಸುರೇಂದ್ರಪುರಿ ಸುರೇಂದ್ರಪುರಿ ಅಂತ ಒಂದು ಪ್ಲೇಸ್ ಇದೆ. ಸೊ ಅಲ್ಲಿ ಅದ್ರ ಬಗ್ಗೆ ನಾನು ಒಂದಷ್ಟು ಒಂದು ವ್ಲಾಗ್ ಹಾಕಿದ್ದೀನಿ, ಅದು ಕಂಟಿನ್ಯೂಯೇಷನ್ ಬರೋದಿದೆ. ಸೊ ನಿಮಗೆ ಹೋಗಿ ನೋಡಿ, ನಿಮ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಅಥವಾ ಹೇಗಿರುತ್ತೆ ಆ ದೇವಸ್ಥಾನ ಅಂತ ನೋಡಬೇಕಂದ್ರೆ. ಆದರೆ ಆ ದೇವಸ್ಥಾನದ ಒಳಗೆ ಅಲೋ ಇಲ್ಲ ಮೊಬೈಲು, ಸೊ ಹೊರಗಿಂದ ಅಷ್ಟೇ ಪಿಕ್ಚರ್ ತೊಗೊಳಕ್ಕಾಯ್ತು. ಒಳಗೆ ಆ ಸ್ವರ್ಗಕ್ಕೆ ಹೋಗಿ ಬರ್ತೀವಲ್ಲ ಅಷ್ಟು ಮಸ್ತಿದೆ ಒಳಗೆ. ಸೊ ಒಳಗಿಂದು ಯಾರಿಗೂ ಅಲೋ ಇಲ್ಲ, ಮೊಬೈಲ್ ಅಲೋ ಇಲ್ಲ. ಸೊ ಮೊಬೈಲೆಲ್ಲ ಅಲ್ಲೇ ಹೊರಗೆ. ಈಗ ತಿರುಪತಿ ಹೆಂಗಿರುತ್ತಲ್ಲ ಸೇಮ್.
ಏನ್ ಮಾಡ್ತಾನೆ?
ಪ್ರೀತು ಬಾ. ಹಾಗಾಗಿ ಅದು ತುಂಬ ಅದ್ಭುತ ಇದೆ ಒಳಗಂತೂ.
ಬಂದವು ಅಂತ ನಿದ್ದೆ ಬಂದು ನಿಂತ್ಕೊಂಡು ಬರ್ತಾನೆ, ನಿದ್ದೆ ಬರ್ತಾನೆ.
ಹೊರಗೆ ಎಷ್ಟು ಬಿಸಿಲಿರುತ್ತೋ ಒಳಗೆ ಹೋದ ತಕ್ಷಣ ಅಷ್ಟೇ ತಂಪು. ನೀವೆಲ್ಲೋ ಒಂದು ತಂಪಾದ ಪ್ರದೇಶಕ್ಕೆ ಬಂದಿದ್ದೀರಾ ಅನ್ನೋ ಥರ ಫೀಲ್ ಆಗ ಆಗ್ತೀರ.
ಬಂದ್ಲೆ ಬಂದು ಬಂದು ಕತ್ ಕತ್ ಒಂದು ಕತ್.
ಸೊ ಹಾಗಾಗಿ ಅದನ್ನು ಎಕ್ಸ್ಪ್ಲೋರ್ ಮಾಡಿದ್ವಿ. ಅದ್ರ ಬಗ್ಗೆ ಸ್ವಲ್ಪ ವಿಡಿಯೋಸ್ ಕ್ಲಿಪ್ಸ್ನ ಹಾಕಿದ್ದೀನಿ ವಿಡಿಯೋದಲ್ಲಿ. ಇವತ್ತು ಒಂದು ಹಾಕಿದ್ದೀನಿ ಅಷ್ಟೇ. ಇನ್ನು ಮೂರು ಹಾಂ ಅದು ಜಾಸ್ತಿ ಸಿಂಕಲ್ಲಿ ಇಟ್ಟ ಬಿಡೋದನ್ನ. ಸರಿ, ಚೆಕ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಹಾಕಿದ್ದೀನಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ನಮ್ಮ ಶೇಡು, ನಮ್ಮ ಲೈಟಿಂಗ್ ಹೇಗೆ ಅಂದರೆ, ನಾವು ಲೈಟಿಂಗ್ ಕರೆಕ್ಟಾಗಿ ಫೋಕಸ್ ಮಾಡಿದರೆ ಎಲ್ಲಿ ಬರುತ್ತೆ ನೋಡಿ. ಇಲ್ಲಿ ಡಾರ್ಕ್ ಸರ್ಕಲ್ ಇಲ್ಲ ನನಗೆ, ಲೈಟಿಂಗಿಂದ ಡಾರ್ಕ್ ಸರ್ಕಲ್. ಅದೇ ಹಿಂಗೆ ಮೇಲ್ ಮಾಡಿದ್ರೆ ಇಲ್ಲಿ ಡಾರ್ಕ್ ಸರ್ಕಲ್ ಬರೋಲ್ಲ. So lighting is the important thing in our life. ಯಾವ ಲೈಟು ಯಾವ ಫೋಕಸಲ್ಲಿ ಎಷ್ಟಿಟ್ಟರೆ ಹೇಗೆ ಕಾಣ್ತೀವಿ ಅನ್ನೋದೇ ಜೀವನ. ಅದನ್ನು ಹೇಳ್ತಾ ಇದ್ನಲ್ಲ. ಇನ್ನು ಟೂ ವ್ಲಾಗ್ಸ್ ಇದೆ. ಸಾರಿ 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 ಸಾರಿ. ಅಂದರೆ ಹೈದ್ರಾಬಾದು ಎಲ್ಲರೂ ತುಂಬ ಹಾಟ್ ಸಿಟಿ ಅಂತ ಹೇಳ್ತಾರೆ, ಬಟ್ ಟು ಬಿ ಫ್ರ್ಯಾಂಕ್ ಅಷ್ಟೇ ಕೂಲ್ ಸಿಟಿ. ಅದಕ್ಕೆ ಈಗ ಕಂಪೇರ್ ಟು ಕರ್ನಾಟಕ, because ನಾ ಆಮ್ ಫ್ರಮ್ ಕರ್ನಾಟಕ ಅಲ್ಲ, ಕಂಪೇರ್ ಅದಕ್ಕೆ ಹೋಲಿಕೆ ಮಾಡಿದ್ರೆ ಇದು
ವಾ, ಏನದು? ರಿಮೋಟ ಚಲೋ ಹೇಳಿದ್ರು ಎಲ್ಲಿ?
ಅದಕ್ಕೆ ಹೋಲಿಕೆ ಮಾಡಿದರೆ ಇದು ತುಂಬ ಕೂಲೆಸ್ಟ್.
ಎಲ್ಲ ಮೈದು ಇನ್ನೊಂದು.
ಸಿಕ್ಕಾಪಟ್ಟೆ ಮಳೆ. ನಾನು ಅಂದ್ಕೊಂಡಿದ್ದೆ ಹೈದ್ರಾಬಾದ್ ಬರುವಾಗ, ಲೈಕ್ ಅಯ್ಯೋ ಹೈದ್ರಾಬಾದಲ್ಲಿ ಇದೇ ಇಲ್ಲ, ಸಿಕ್ಕಾಪಟ್ಟೆ ಹೀಟ್ ಇರುತ್ತೆ. ಆ್ಯಂಡ್ ಹೈದ್ರಾಬಾದ್ ಅವಾಗ ಬಂದಿದ್ವಿ ನಾವು, ಫೆಬ್ರವರಿಯಲ್ಲಿ ಬಂದ್ವಲ್ಲ, ಆ ಟೈಮಲ್ಲಿ ಇತ್ತು ಹೀಟ್, ಸಿಕ್ಕಾಪಟ್ಟೆ ಇತ್ತು. ಸೊ ಅದೇ ಟೈಮಲ್ಲಿ ನಾನು ಸನ್ಸ್ಕ್ರೀನ್ ಯಾವಾಗೂ ಹಚ್ತಾ ಇರೋ, ಸನ್ಸ್ಕ್ರೀನ್ ಹಚ್ಚೋಕ್ಕೆ, ಕ್ರೀಮ್ ಹಚ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ದು ಆ್ಯಕ್ಚುಲಿ.
ಸೊ ಹಾಗಾಗಿ ವಾಪಸ್ ಇವಾಗ ಸಿಕ್ಕಾಪಟ್ಟೆ ಕೂಲ್ ಸಿಟಿ ಹೈದ್ರಾಬಾದ್. ಆ್ಯಂಡ್ ಪ್ರವಾಹ ಬರೋ ಥರ ನೀ ಮಳೆ ಬರುತ್ತೆ ಇಲ್ಲಂತೂ. ಅದಂತೂ ನನಗೆ ಆಶ್ಚರ್ಯವಾದ ಸಂಗತಿ ಆಗಿಬಿಟ್ಟಿದೆ. ಇಲ್ಲಿ ಮನೆಯಿಂದ ಹೊರಗೆ ಹೋಗೋಣ ಅಂದರೆ ನೀರು, ಮಳೆ ತಟ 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 ಅಂತ ಇರುತ್ತೆ. ಸೊ ಹಾಗಾಗಿ ಬನ್ನಿ, ಲೈಕ್ ಮಾಡಿ, ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ friends. Join join my live, top top join ಮಾಡಿ ಲೈವಿಗೆ. Welcome to live. Remember to guide your policy and ability by our community guidelines. ನನ್ನ ಲೈವ್ನ ರಿಮೆಂಬರ್ ಮಾಡ್ತಾ ಇದ್ದೀನಿ ನಿಮಗೆ ಅಂತ ನಾನು ಅನ್ಕೋತೀನಿ. ನೋಡಬೇಕು ಏನು ಏನಿದೆ ಅದು ಆಪ್ಷನ್ ಅಂತ ನನಗೂ ಗೊತ್ತಿಲ್ಲ. ಟಾಪ್ ಫ್ಯಾನ್ಸ್ ಇಬ್ಬರು ಬಂದಿದ್ರು, ಅಣ್ಣ ಬಂದಿದ್ರು. ಮತ್ತೆ ಬನ್ನಿ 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 ಅಂತಲೇ ಹೇಳೋದಾಗಿದೆ. ಯಾರೂ ಬರ್ತಾ ಇಲ್ಲ, ನನಗೆ ಖುಷಿನೇ ಇಲ್ಲ. ನೀವು ಬರಲಿಲ್ಲ ಅಂದರೆ ಹೇ ಏನು ಮಾತಾಡೋಣ? ನೀವು ಮೆಸೇಜ್ ಮಾಡಿಲ್ಲ ಅಂದರೆ ಹೇಳಿ ಫ್ರೆಂಡ್ಸ್. ಬಂದು ಸಪೋರ್ಟ್ ಮಾಡಿದ್ರೆ ಅಷ್ಟೆಲ್ಲ ಮಾತಾಡೋಕ್ಕಾಗೋದು. ನಾನು ಬಂದಿರ್ತೀನಪ್ಪ ಲೈವಿಗೆ, ಬಟ್ ಇವಾಗ ಒಂದು ಫಿಫ್ಟೀನ್ ಡೇಸಲ್ಲಿ ಸ್ವಲ್ಪ ಬಂದಿಲ್ಲ ಯಾರ ಲೈವಿಗೂ. ಅದಕ್ಕೆ ಯಾರಿಗಾದ್ರೂ ಕೋಪ ಬಂದಿದೆಯಾ, ನಾನು ನಿಮ್ಮ ಲೈವಿಗೆ ಬರ್ತಾ ಇಲ್ಲ ಅದಕ್ಕೆ ನಾನು ನೀವು ನಮ್ಮ ಲೈವಿಗೆ ಬರಲ್ಲ ಅಂತ. ಬಟ್ ನಾನು ತುಂಬ ಸಪೋರ್ಟ್ ಮಾಡ್ತೀನಿ, ಎಲ್ಲರ ಲೈವಿಗೂ ಹೋಗಿರ್ತೀನಿ. ಆ್ಯಂಡ್ ಇವತ್ತೊಂದು ವಿಡಿಯೋ ನೋಡಿರೋ ಪ್ರಕಾರ ನಾನು ದಿನಕ್ಕೆ ಅಟ್ಲೀಸ್ಟ್ ತ್ರೀ ವೀಡಿಯೋಸ್ನ ಅಪ್ಲೋಡ್ ಮಾಡ್ಬೇಕು. ತ್ರೀ ವೀಡಿಯೋಸ್ ಆಗಲಿಲ್ಲ, ಅಟ್ಲೀಸ್ಟ್ ಒನ್ ಟೂ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕಂತೆ. ಸೊ ಒಂದು ದಿನಕ್ಕೆ ಟೂ ಅಥವಾ ತ್ರೀ ವೀಡಿಯೋಸ್ನ ಅಪ್ಲೋಡ್ ಮಾಡಿದರೆ ಟೂ ವೀಡಿಯೋಸ್ ಅಂದರೆ ಫೋರ್ಟೀನ್ ವೀಡಿಯೋಸ್ ಆಗುತ್ತೆ ಸೆವೆನ್ ಡೇಸಲ್ಲಿ. ತ್ರೀ ವಿಡಿಯೋ ಅಂದರೆ twenty one day twenty one videos ಆಗುತ್ತೆ. ಸೊ ಯೂಟ್ಯೂಬ್ ಅವರು ನೀವು ಟ್ವೆಂಟಿ ಒನ್ ವೀಡಿಯೋಸ್ ಹಾಕಿದ್ರೆ ಒಂದು ವಾರದಲ್ಲಿ ಅಂದಾಗ ಅದರಲ್ಲಿ ಒಂದು ವಿಡಿಯೋನ ತೊಗೊಂಡು ಅದನ್ನು ವೈರಲ್ ಮಾಡಲ್ವಾ? ಅಥವಾ ಅಟ್ಲೀಸ್ಟ್ ಮಾಡ್ತಾರೆ. ಸೊ ನೀವು ಯೂಟ್ಯೂಬಲ್ಲಿ ಕರೆಕ್ಟಾಗಿ ದಿನಕ್ಕೆ ಮೂರು ವಿಡಿಯೋ ಹಾಕಿದರೆ ನಿಮ್ಮದು ಆ ರೇಷಿಯೋ ರೇಟು ಹೆಚ್ಚಾಗುತ್ತೆ ಆ್ಯಂಡ್ ಜನಗಳು ಅಟ್ರ್ಯಾಕ್ಟ್ ಆಗ್ತಾರೆ ನಿಮ್ಮ ಲೈವ್ ಲೈವ್ ಇದಕ್ಕೆ, ನಿಮ್ಮದು ಚಾನಲಿಗೆ. ಸೊ ನಾನು ಮೊದಲು ಆ ಥರನೇ ಮಾಡ್ತಿದ್ದೆ, ಬಟ್ ಇವಾಗ ಶಾರ್ಟ್ಸ್ ಮಾಡಿ ಮಾಡಿ ತಪ್ಪ ತಪ್ಪು ಮಾಡಿಬಿಡ್ತೀನಿ. ಶಾರ್ಟ್ಸ್ ಜಾಸ್ತಿ ಹಾಕಬಾರ್ದು ಆ್ಯಕ್ಚುಲಿ. ಶಾರ್ಟಲ್ಲಿ ವ್ಯೂಸ್ ಬರುತ್ತೆ, ಬಟ್ ವಿಡಿಯೋಸ್ ಹಾಕಿದಾಗೆ ಅದು ನಿಜವಾಗ್ಲೂ ಇದಾಗೋದು. ನಾನು ವಿಡಿಯೋಸ್ ಹಾಕೋದೇ ಬಿಟ್ಬಿಟ್ಟಿದ್ದೆ ಇವಾಗ. ಬಟ್ ಇನ್ಮೇಲೆ ಕಂಟಿನ್ಯೂ ಆಗಿ ಅಟ್ಲೀಸ್ಟ್ ತ್ರೀ ಮಿನಿಟ್ಸಿಗಿಂತ ಜಾಸ್ತಿ ಇರೋ ವಿಡಿಯೋಸ್ನ ಹಾಕಿ. ಸೊ ಅದು ತುಂಬ ಹೆಲ್ಪ್ ಮಾಡುತ್ತೆ ನಿಮಗೆ, ಯೂಟ್ಯೂಬಲ್ಲಿ ಗ್ರೋತ್ ಕೊಡುತ್ತೆ ಅಂತ ಹೇಳ್ತಾ ಇದ್ದೀನಿ ನಾನು. ಅಥವಾ ನಾನು ಆ ಅಣ್ಣ ಹೇಳಿರೋದನ್ನ ಕೇ ನನಗೆ ಈ ಥರ ರಿಯಲೈಸ್ ಆಗಿದೆ. ಸೊ ನಾನು ಅದನ್ನು ಒಬ್ಬರಿಗೆ ಇನ್ಸ್ಫ ಇನ್ಫಾರ್ಮೇಷನ್ನ ನಾನು ಎಕ್ಸ್ಚೇಂಜ್ ಮಾಡ್ಕೋಬೇಕಲ್ಲ, ಸೊ ಹಾಗಾಗಿ ಎಕ್ಸ್ಚೇಂಜ್ ಮಾಡ್ಕೋತಾ ಇದ್ದೀನಿ. ಸೊ ಟ್ವೆಂಟಿ ಫೋರ್ ಮಿನಿಟ್ಸ್ ಆಗಿದೆ. ನಮ್ಮ ವೆಂಕಣ್ಣ ಬಂದರು. ಅಣ್ಣ, ನನಗೆ ನೀವು ಲೈಕ್ ಕೊಟ್ಟಿಲ್ಲ ಅಣ್ಣ, ಕೊಡ್ರಿ ಅಣ್ಣ. ಹಂಗೆ ಯಾಕೆ ಮಾಡ್ತೀರಾ? ನಾನು ಒಂದು ಕನ್ನಡದ ಹುಡುಗಿ ಅಲ್ವಾ, ನನಗೂ ಸಪೋರ್ಟ್ ಮಾಡಿರಿ. ಯಾಕೆ ಹಂಗೆ ಮಾಡ್ತೀರಾ? ನನ್ನ ಸಬ್ಸ್ಕ್ರೈಬರು ಆಗಿದ್ದಾರೆ. Live subscriber B thousand eight hundred something ಇದೆ. ಆ್ಯಂಡ್ ವಾಚ್ ಟೈಮ್ ಕೂಡ ಆಗಿದೆ, ಬಟ್ ಇನ್ನೂ ಮೋಮೋ ಆಗಿಲ್ಲ. ಯಾಕೆ ಅಂದರೆ ತುಂಬ ಕಷ್ಟ ಇದೆ ಮೋಮೋ ಆಗೋದು. ವಾಚ್ ಟೈಮ್ ನಾವು ಅಂದ್ಕೊಂಡಷ್ಟು ಈಸಿ ಅಲ್ಲ, ಅದು ತುಂಬ ಕಷ್ಟ. ಸೊ ಹಾಗಾಗಿ ಆಗಬೇಕು, ತುಂಬ ಆಗಬೇಕು. ಆಮೇಲೆ ನಾವು ಹಾಕುವಂಥ ಕಂಟೆಂಟ್ ಇರುತ್ತಲ್ಲ, ಅದ್ರದ್ದು ತಮ್ನೇಲ್ ಇರುತ್ತಲ್ಲ, ಅದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಜನಗಳಿಗೆ ನೋಡೋದೇ ಅದನ್ನು. ಹಿಂಗೆ ತಮ್ಲೈನ್ ಹಿಂಗೆ ಚಾನಲ್ ಚೇಂಜ್ ಮಾಡುವಾಗ ಫಸ್ಟ್ ನಮಗೆ ಕಾಣಿಸೋದು ಅಥವಾ ತಮ್ನೇಲೇ ಜಾಸ್ತಿ ಕರೆಕ್ಟ್ ಫೋಕಸ್ ಕೊಡ್ತದಲ್ಲ ಜನರಿಗೆ. ಸೊ ಹಾಗಾಗಿ thumbnail is more important than everything. ಅದು ಸಡನ್ನಾಗಿ ಕಣ್ಣಿಗೆ ಕಾಣೋದೇ ತಮ್ನೇಲ್ ಅಲ್ಲ. ಸಡನ್ನಾಗಿ ಒಂದು ಫಸ್ಟ್ ಪಿಕ್ಚರ್ ಅಷ್ಟೇ ಕಾಣುತ್ತಲ್ಲ, ಅದನ್ನ ನೋಡೇ ಎಲ್ಲ ಜನ ನಮ್ಮದು ವೀಡಿಯೋಸ್ನ ಲೈಕ್ ಅಥವಾ ಡಿಸ್ಲೈಕ್ ಮಾಡೋದು, ಅಥವಾ ಅದನ್ನು ಆನ್ ಮಾಡಿ ನೋಡೋದು ಅಥವಾ ಆಫ್ ಮಾಡಿ ನೋಡೋದು. ಸೊ ಹಾಗಾಗಿ ತುಂಬ ಮುಖ್ಯ ತಮ್ನೇಲ್ ಅನ್ನೋದು. ಸೊ ತಮ್ನೇಲ್ನ ಎಷ್ಟು ನೀಟಾಗಿ ನೀವು ಮಾಡ್ಕೊತೀರೋ, ಆಮೇಲೆ ಆ ವಿಡಿಯೋಸನ್ನು ಎಷ್ಟು ನೀಟಾಗಿ ನೀವು ಕೊಡ್ತೀರೋ ಅಷ್ಟು ಚಲೋ, ಅಷ್ಟು ಒಳ್ಳೆಯದು. ನಾನಂತೂ ಇನ್ಮೇಲೆ ಅಂದ್ಕೊಂಡಿದ್ದೀನಿ ದಿನಕ್ಕೆ ಅಟ್ಲೀಸ್ಟ್ ತ್ರೀ ವಿಡಿಯೋಸ್ ಅಥವಾ ಟೂ ವಿಡಿಯೋಸ್ ಹಾಕಲೇಬೇಕು ಅಂತ. ಸೊ thank you. ನಾವು ಸ್ವಲ್ಪ ಇವಾಗ ನವರಾತ್ರಿ ಅಲ್ಲ, ಸೆಕೆಂಡ್ ಡೇ ಅಲ್ಲ, ಇಲ್ಲಿ ಹೊರಗಡೆ ಸ್ವಲ್ಪ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಸೊ ನಾನು ಸ್ವಲ್ಪ ಹೊರಗೋಗಿ ಅಲ್ಲಿಂದ ಏನೇನು ಮಾಡ್ತಿದ್ದಾರೆ ಅಂತ ಅಲ್ಲೊಂದು ಸ್ವಲ್ಪ ವಿಡಿಯೋ ಮಾಡಿ ಹಾಕಿ ನಿಮಗೂ ತೋರಿಸ್ತೀನಿ. Thank you. ಮತ್ತೆ ಲೈವಿಗೆ ಬರ್ತೀನಿ. ಹಾಫ್ ಆನ್ ಅವರ್ ಆಯಿತು, ಇನ್ನು ಫೋರ್ ಮಿನಿಟ್ಸ್ ಇದೆ. ಬಟ್ ಸ್ಟಿಲ್ ನಾನು ನಿಮ್ಗೆ ಅಲ್ಲಿಂದ ಲೈವ್ ಮಾಡಿ ತೋರಿಸ್ತೀನಿ ಅಥವಾ ಅದನ್ನು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಬಂದು ನಿಮಗೆ ತೋರಿಸ್ತೀನಿ. Okay, thank you so much.